ಎಲ್ಲರಿಗೂ ನಮಸ್ಕಾರ. ಸೊ ನೀವು ಹಿಂದಿನ ವಿಡಿಯೋದಲ್ಲಿ ಆ್ಯಡಿಂಗ್ ಆ್ಯಂಡ್ ಸಬ್ಟ್ರಾಕ್ಟಿಂಗ್ ಫ್ರ್ಯಾಕ್ಷನ್ಸ್ ಯಾವ ರೀತಿ ಸಾಲ್ವ್ ಮಾಡೋದು ಅನ್ನೋದನ್ನು ನೋಡಿದ್ರಿ ಅಲ್ವಾ? ಸೊ ನಾವು ಇಂದಿನ ವಿಡಿಯೋದಲ್ಲಿ ಮಲ್ಟಿಪ್ಲೈಯಿಂಗ್ ಆ್ಯಂಡ್ ಡಿವೈಡಿಂಗ್ ಫ್ರ್ಯಾಕ್ಷನ್ಸ್ನ ಯಾವ ರೀತಿ ಸಾಲ್ವ್ ಮಾಡೋದು ಅನ್ನೋದನ್ನು ನೋಡ್ತಾ ಹೋಗೋಣ. ಸೊ ಮಲ್ಟಿಪ್ಲೈಯಿಂಗ್ ಫ್ರ್ಯಾಕ್ಷನ್ಸ್ ಅಂದರೆ ಏನು ಅಂತ ನೋಡೋಣ. ಸೊ ಇಲ್ಲಿ ನೋಡ್ತಿದ್ದೀರಾ ನೀವು ಮಲ್ಟಿಪ್ಲೈಯಿಂಗ್ ಫ್ರ್ಯಾಕ್ಷನ್ಸ್ ಅಂತ ಇದೆ. ಸೊ ಈ ಥರ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಿರ್ತೀರಾ ಅಂತ ಅನ್ಕೊಂಡಿರ್ತೀನಿ. ಹಾಗಿದ್ರೆ ಮಲ್ಟಿಪ್ಲೈಯಿಂಗ್ ಫ್ರ್ಯಾಕ್ಷನ್ಸ್ ಯಾವ ರೀತಿ ಮಾಡೋದು? ಸೊ ಇಲ್ಲಿ ಭಿನ್ನರಾಶಿ ಕೊಟ್ಟಿದ್ದಾರೆ ಎರಡು, ಒಂಬತ್ತನೇ ನಾಲ್ಕು ಹಾಗೆ ಆರನೇ ಐದು ಅಂತ. ಇಲ್ಲಿ ಏನು ಮಾಡಿದ್ದಾರೆ? ಸೊ ಇಲ್ಲಿ ಕ್ರಾಸ್ ಮಲ್ಟಿ ಕ್ರಾಸ್ ಮಲ್ಟಿಪ್ಲಿಕೇಶನ್ ಅಲ್ಲಿ ಇದು ಕ್ಯಾನ್ಸಲ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು ಆರು ನಾಲ್ಕು ಒಂದೇ ಮಗ್ಗಿಯಲ್ಲಿ ಬರುತ್ತಲ್ವಾ, ಎರಡರ ಮಗ್ಗಿ. ಸೊ ಎರಡು ಮೂರಲೆ ಆರು, ಎರಡು ಎರಡಲೆ ನಾಲ್ಕು ಅಂತ ಕ್ಯಾನ್ಸಲ್ ಮಾಡಿದ್ದಾರೆ ಇದನ್ನ. ಸೊ ಆಮೇಲೆ ಏನು ಮಾಡಿದ್ದಾರೆ, ಅಂಶನ ಗುಣಾಕಾರ ಮಾಡಿದ್ದಾರೆ ಇವೆರಡನ್ನು. ಐದು ಎರಡಲೆ ಎಷ್ಟು? ಹತ್ತು. ಸೊ ಒಂಬತ್ತು ಮೂರಲೆ ಇಪ್ಪತ್ತೇಳು. ಸೊ ಈ ರೀತಿಯಾಗಿ ಇಲ್ಲಿ ಸಾಲ್ವ್ ಮಾಡಿದ್ದಾರೆ. ಹಾಗೆ ಇಲ್ಲೊಂದು ಉದಾಹರಣೆಯನ್ನು ಸಹ ನೀವು ನೋಡ್ಬೋದು, ಹದಿನೈದನೆಯ ನಾಲ್ಕು ಅಂತ ಇದೆ, ಎಂಟನೆಯ ಐದು ಅಂತ ಇದೆ. ಸೊ ಇಲ್ಲಿ ಇವೆಲ್ಲವೂ ಅಂದರೆ ಕ್ರಾಸಲ್ಲಿ ನೋಡಿದ್ರೆ ಈ ರೀತಿಯಾಗಿ ಇವೆರಡು ಒಂದೇ ಮಗ್ಗಿಯಲ್ಲಿ ಬರುತ್ತೆ, ಇವೆರಡು ಒಂದೇ ಮಗ್ಗಿಯಲ್ಲಿ ಬರುತ್ತೆ. ಇವೆರಡು ಎರಡರ ಮಗ್ಗಿ, ಎರಡು ಇದು ಎರಡು ನಾಲ್ಕಲೆ ಎಂಟು ಅಂತ ಮಾಡ್ಬೋದು, ಅಥವಾ ನಾಲ್ಕರ ಮಗ್ಗಿಯಲ್ಲೂ ಸಹ ನೀವು ಸಾಲ್ವ್ ಮಾಡ್ಬೋದು. ಸೊ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು ಅಂತ ಇದೆ. ಸೊ ಇದು ಐದರ ಮಗ್ಗಿ, ಐದು ಒಂದಲೇ ಐದು, ಐದು ಮೂರಲೆ ಹದಿನೈದು ಅಂತ ಬರೆದಿದ್ದಾರೆ. ಆಮೇಲೆ ಇದನ್ನ ಎರಡು ಗುಣಾಕಾರ ಮಾಡಿದ್ದಾರೆ, ಒಂದು ಒಂದಲೇ ಒಂದು, ಮೂರೆರಡಲೆ ಆರು, ಹೌದಲ್ವಾ? ಸೊ ಇಲ್ಲಿ ಕೊಟ್ಟಿರೋದೇ ಅದನ್ನ cancel out common factors in the numerator and denominator ಅಂದರೆ ಕಾಮನ್ ಫ್ಯಾಕ್ಟರ್ಸ್ ಅಂದರೆ ಒಂದೇ ಮಗ್ಗಿಯಲ್ಲಿ ಯಾವ್ದ್ಯಾವ್ದು ಬರುತ್ತೋ ಅದನ್ನೆಲ್ಲ ನೀವು ಕ್ಯಾನ್ಸಲ್ ಮಾಡ್ಬೋದು. ಆಮೇಲೆ ಮಲ್ಟಿಪ್ಲೈ the numerators ಅಂದರೆ ಅಂಶಗಳನ್ನು ಗುಣಾಕಾರ ಮಾಡಿ, ಆ್ಯಂಡ್ ಮಲ್ಟಿಪ್ಲೈ the denominators ಅಂದರೆ ಛೇದಗಳನ್ನು ಗುಣಾಕಾರ ಮಾಡಿ ಅಂತ ಕೊಟ್ಟಿದ್ದಾರೆ. ಹಾಗಿದ್ರೆ ಜೆ ಫ್ರಾಕ್ಷನ್ ಲ್ಯಾಬಲ್ಲಿ ಯಾವ ರೀತಿ ಮಾಡೋದು ಅಂತ ನೋಡ್ತಾ ಹೋಗೋಣ. ಸೊ ಮಲ್ಟಿಪ್ಲೈಯಿಂಗ್ ಫ್ರ್ಯಾಕ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಈ ರೀತಿ ಓಪನ್ ಆಗುತ್ತೆ. ಸೊ ಲಾಸ್ಟ್ಗೆ ನೀವು ರೆಡ್ಯೂಸ್ ಮಾಡ್ತೀರಾ ಅಂತ ಕೇಳಿದರೆ, ನೀವು ರೆಡ್ಯೂಸ್ ಮಾಡ್ತೀರಾ ಅಂದರೆ ಎಸ್ ಅಂತ ಕೊಡಿ, ಬೇಡ ಅಂದರೆ ನೋ ಅಂತ ಕೊಡಿ. ಸೊ ಲಾಸ್ಟಲ್ಲಿ ಕಾರ್ನರಲ್ಲಿ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡಿದರೆ ಈ ರೀತಿ ದೊಡ್ಡದಾಗುತ್ತೆ ಸ್ಕ್ರೀನು. ಇಲ್ಲಿ ನೋಡ್ಬೋದು ಭಿನ್ನರಾಶಿ ಕೊಟ್ಟಿದ್ದಾರೆ, ನಾಲ್ಕನೇ ಎರಡು, ಆರನೇ ನಾಲ್ಕು. ಸೊ ಇದರಲ್ಲಿ ಕಾಮನ್ ಫ್ಯಾಕ್ಟರ್ಸ್ ಅಂದರೆ ಎರಡು ಒಂದೇ ಮಗ್ಗಿಯಲ್ಲಿ ಬರುತ್ತೆ ಇದು. ಸೊ ಯಾವ ರೀತಿ ಕ್ಯಾನ್ಸಲ್ ಮಾಡೋದು? ಇಲ್ಲಿ ಬಾಕ್ಸ್ ತೋರಿಸ್ತಿದೆ ಅಂದರೆ ಇವೆರಡು. ಸೊ ಎರಡು ಒಂದಲೇ ಎರಡು, ಕೆಳಗಡೆ ಬಂತು ಅಂದರೆ ಇದು ಯಾವ ಅದೇ ಮಗ್ಗಿಲಿ ಎಷ್ಟು ಬರುತ್ತೆ ಅಂತ, ಎರಡು ಎರಡಲೇ ನಾಲ್ಕಲ್ವಾ. ನೆಕ್ಸ್ಟ್ ಇಲ್ಲಿ ಬಂತು ನಾಲ್ಕು ಆರು ಒಂದೇ ಮಗ್ಗಿಯಲ್ಲಿ ಬರುತ್ತೆ, ಎರಡು ಎರಡಲೇ ನಾಲ್ಕು, ಎರಡು ಒಂದಲೇ ಎರಡು. ನೆಕ್ಸ್ಟ್ ಮತ್ತೆ ಎರಡು ಆರು ಒಂದೇ ಮಗ್ಗಿಯಲ್ಲಿ ಬರುತ್ತೆ, ಎರಡು ಒಂದಲೇ ಎರಡು, ಎರಡು ಮೂರಲೇ ಆರು ಅಲ್ವಾ. ಸೊ ಕಂಪ್ಲೀಟಾಗಿ ಕ್ಯಾನ್ಸಲ್ ಆದಮೇಲೆ ಇಲ್ಲಿಗೆ ಬರುತ್ತೆ ಅದು. ಇಲ್ಲಿ ಲೈನ್ ಕಾಣಿಸ್ತಿದೆ ಅಲ್ವಾ, ಬ್ಲಿಂಕ್ ಆಗ್ತಿರೋದು ಕರ್ಸರ್, ಅದು ಈ ಬಾಕ್ಸಿಗೆ ಬರುತ್ತೆ. ಸೊ ಇಲ್ಲಿಗೆ ಬಂದಮೇಲೆ ನೀವು ಅಂಶ ಮತ್ತು ಅಂಶನ ಗುಣಾಕಾರ ಮಾಡಬೇಕು. ಸೊ ಒಂದು ಒಂದಲೇ ಒಂದು, ಒಂದು ಮೂರಲೇ ಮೂರು, ಎಂಟರ್ ಕೊಟ್ಟರೆ ಕಂಪ್ಲೀಟ್ ಆಯ್ತಿತ್ತು, that is correct ಅಂತ ಬಂತು. ಸೊ ಇನ್ನೊಂದು ಪ್ರಾಬ್ಲಮ್ ನೋಡೋಣ. ಸೊ ರೆಡ್ಯೂಸ್ ಮಾಡ್ತೀರಾ ಅಂದರೆ ಎಸ್ ಅಂತ ಕೊಡಿ.
ಸೊ ಇಲ್ಲಿ ಎರಡು ಎಂಟು ಒಂದೇ ಮಗ್ಗಿಯಲ್ಲಿ ಬರುತ್ತೆ, ಆರು ಎಂಟು ಒಂದೇ ಮಗ್ಗಿಯಲ್ಲಿ ಬರುತ್ತೆ. ಇವಾಗ ಅದು ಯಾವ ರೀತಿ ಕ್ಯಾನ್ಸಲ್ ಮಾಡೋದು ಅನ್ನೋದನ್ನು ನೋಡೋಣ. ಸೊ ಎರಡೊಂದಲೇ ಎರಡು, ಎರಡು ನಾಲ್ಕಲೇ ಎಂಟು, ನೆಕ್ಸ್ಟ್ ಎರಡು ಮೂರಲೇ ಆರು, ಎರಡು ಎರಡಲೇ ನಾಲ್ಕು. ಸೊ ನೆಕ್ಸ್ಟ್ ಒಂದು ಮೂರಲೇ ಗುಣಾಕಾರ ಮಾಡಿದಾಗ ಇಲ್ಲಿಗೆ ಬಂತಲ್ವ, ಇವಾಗ ಒಂದು ಮೂರಲೇ ಮೂರಾಗುತ್ತೆ, ಎರಡು ಎಂಟ್ಲೆ ಹದಿನಾರು. ಸೊ ಕಂಪ್ಲೀಟ್ ಆಯ್ತು ಇಲ್ಲಿಗೆ. ಸೊ ನೆಕ್ಸ್ಟ್ ಇದೇ ರೀತಿಯಾಗಿ ಸಾಲ್ವ್ ಮಾಡ್ತಾ ಹೋಗ್ಬೋದು. ನಾವೀಗ ಎಂಡ್ ಕೊಡೋಣ. ಸೊ ನೆಕ್ಸ್ಟ್ ಏನಿದೆ, ಡಿವೈಡಿಂಗ್ ಫ್ರ್ಯಾಕ್ಷನ್ಸ್. ಇದು ಅದೇ ರೀತಿ ಸ್ವಲ್ಪ ಅಷ್ಟೇ ಚೇಂಜ್ ಇರುತ್ತೆ. ಸೊ ಯಾವ ರೀತಿ ಮಾಡೋದು ಅಂತ ನೋಡೋಣ. ಡಿವೈಡಿಂಗ್ ಫ್ರ್ಯಾಕ್ಷನ್ಸ್ ಅಂತ ಕ್ಲಿಕ್ ಮಾಡಿದರೆ, ಸೊ ಇದನ್ನು ಸಹ ಸ್ಕ್ರೀನ್ ದೊಡ್ಡದು ಮಾಡೋಣ. ಇಲ್ಲೇನಿದೆ, ಏಳನೇ ಒಂದು ಅಂತ ಇದೆ, ಬಟ್ ಇಲ್ಲಿ ಐದಷ್ಟೇ ಇದೆ number. Dividing the fraction by number ಅಂದರೆ ಒಂದು ಹೋಲ್ ನಂಬರ್ ಅಂದರೆ ಒಂದು ಪೂರ್ಣ ಸಂಖ್ಯೆಯಿಂದ ಒಂದು ಭಿನ್ನರಾಶಿನ ಭಾಗಾಕಾರ ಮಾಡೋದು. ಸೊ ಯಾವ ರೀತಿ ಮಾಡೋದಂದ್ರೆ ಈ ಫ್ರ್ಯಾಕ್ಷನ್ನ ಅವರೇ ಕೊಟ್ಟಿರ್ತಾರೆ, ಈ ಭಿನ್ನರಾಶಿನ. ಈ ನಂಬರ್ನ ನಾವು ಐದನ್ನ ಭಿನ್ನರಾಶಿಯಲ್ಲಿ ಬರ್ಕೋಬೇಕು. ಯಾವ ರೀತಿ, ಐದನೆಯ ಒಂದು ಅಂತ ಬರ್ಕೋಬೇಕು. ಸೊ ಈ ರೀತಿ ನಾವು ಒಂದನೇ ಐದು ಅಂತ ಬರೆಯಕ್ಕೆ ಬರಲ್ಲ, ಯಾಕಂದ್ರೆ ಮತ್ತು ಐದು ಅಂತಂದೇ ಬರುತ್ತೆ ಆನ್ಸರ್. ಸೊ ಐದನೆಯ ಒಂದು ಅಂತ ಬರಿಬೇಕು. ಬರೆದ್ಮೇಲೆ ಎಂಟರ್ ಅಂತ ಕೊಟ್ಟರೆ ಇದು ಡೈರೆಕ್ಟ್ ಇಲ್ಲಿಗೆ ಬಂತು. ಇಲ್ಲಿಗೆ ಬಂತಂದ್ರೆ ಗುಣಾಕಾರ ಮಾಡಬೇಕು ಅಂತ ಅರ್ಥ. ಸೊ ಒಂದು ಒಂದ್ಲೆ ಒಂದು, ಏಳು ಐದ್ಲೆ ಮೂವತ್ತೈದು. ಸೊ ಬಂತಲ್ವಾ ಇವಾಗ. ನೆಕ್ಸ್ಟ್ ಎಂಟರ್ ಅಂತ ಕೊಡೋಣ. ಸೊ ಇಲ್ಲಿ ನಾಲ್ಕು ಅಂತ ಕೊಟ್ಟಿದ್ದಾರೆ, ಹಾಗಿದ್ರೆ ಏನಂತ ಬರಿಬೇಕು ಇದನ್ನ, ನಾಲ್ಕನೆಯ ಒಂದು ಅಂತ ಬರಿಬೇಕು. ಸೊ ಬರ್ದ್ವಿ ಈಗ. ಸೊ ಇಲ್ಲಿಗೆ ಬಂತು ಡೈರೆಕ್ಟ್. ಇಲ್ಲಿ ಏನು ಮಾಡಬೇಕು, ಮಲ್ಟಿಪ್ಲೈ ಅಲ್ವಾ, ಅಂದರೆ ಗುಣಾಕಾರ. ಐದೊಂದ್ಲೆ ಐದು, ಏಳು ನಾಲ್ಕಲೆ ಇಪ್ಪತ್ತೆಂಟು. ಸೊ ಇದು ಕಂಪ್ಲೀಟ್ ಆಯಿತು. ಎಂಟರ್ ಕೊಟ್ಟರೆ ನೆಕ್ಸ್ಟ್ ಬಂತು. ನೆಕ್ಸ್ಟ್ ಏಳು ಅಂತ ಇದೆ, ಇದನ್ನ ಯಾವ ರೀತಿ ಬರೆಯೋದು, ಏಳನೇ ಒಂದು ಅಲ್ವಾ. ಸೊ ಬರ್ದ್ವಿ. ಈಗ ಗುಣಾಕಾರ ಮಾಡಿದರೆ ಮೂರು, ಏಳು ಏಳೆ ನಲವತ್ತೊಂಬತ್ತಾಗುತ್ತೆ. ಸೊ ಈ ರೀತಿ. ನೆಕ್ಸ್ಟ್ ಏನಿದೆ, ಆರಿದೆ. ಆರನ್ನು ನಾವು ಯಾವ ರೀತಿ ಬರೆಯೋದು, ಆರನೇ ಒಂದು ಅಲ್ವಾ. ಸೊ ಬರ್ದ್ವಿ. ಬಟ್ ಇದು ಇಲ್ಲಿ ಬಂತು, ಇಲ್ಲಿಗೆ ಬರಲಿಲ್ಲ. ಯಾಕಂದರೆ ಇಲ್ಲಿ ಎರಡು ಇಲ್ಲಿ ನೋಡ್ಬೋದು, ಮೂರು ಮತ್ತು ಆರು ಒಂದೇ ಮಗ್ಗಿಯಲ್ಲಿ ಬರುತ್ತೆ. ಯಾವ ಮಗ್ಗಿ, ಮೂರು ಮಗ್ಗಿ. ಸೊ ಮೂರೊಂದಲೇ ಮೂರು, ಮೂರು ಎರಡಲೇ ಆರು. ಈಗ ಕ್ಯಾನ್ಸಲ್ ಆಯಿತು. ಆಗಲೇ ಮಾಡಿದ್ರಲ್ವಾ ಮಲ್ಟಿಪ್ಲಿಕೇಶನಲ್ಲಿ, ಅದೇ ರೀತಿ ಕ್ಯಾನ್ಸಲ್ ಮಾಡೋದು. ಈಗ ಗುಣಾಕಾರ ಮಾಡೋದು, ಒಂದು ಐದೆರಡಲೆ ಹತ್ತು. ಸೊ ಈ ರೀತಿಯಾಗಿ ನಾವು ಭಿನ್ನರಾಶಿಗಳ ಭಾಗಾಕಾರವನ್ನು ಸಹ ಒಂದು ಪೂರ್ಣ ಸಂಖ್ಯೆಯಿಂದ ಮಾಡ್ಬೋದು. ನೆಕ್ಸ್ಟ್ ಎಂಡ್ ಅಂತ ಕೊಡೋಣ. ಸೊ ನೋಡ್ಬೋದು ನೀವಿಲ್ಲಿ ಇವೆರಡೂ ಲೆವೆಲಲ್ಲಿ ನಾವು ನಾಲ್ಕು ಪಾಯಿಂಟ್ಸ್ನ ತೊಗೊಂಡಿದ್ದೀವಿ. ಸೊ ಇದನ್ನ ನೀವು ಸೇವ್ ಮಾಡಬೇಕಂದ್ರೆ ಸೇವ್ ರಿಸಲ್ಟ್ಸಲ್ಲಿ ಹೋಗಿ ಸೇವ್ ಮಾಡಿ, ರಿಸಲ್ಟ್ಸ್ನ ನೀವು ರೀಡ್ ರಿಸಲ್ಟ್ಸಲ್ಲಿ ನೋಡ್ಬೋದು. ಸೊ ಈಗ ನೋಡಿದ್ರಿ ಅಲ್ವಾ ಯಾವ ರೀತಿಯಾಗಿ multiplication and dividing fraction by ನಂಬರ್ಸ್ನ ನೋಡಿದ್ರಿ. ಸೊ ಅದೇ ರೀತಿ ನೀವು ಇದನ್ನ ಸಾಲ್ವ್ ಮಾಡಿ ನೋಡಿ. ಇದು ಗುಣಾಕಾರಕ್ಕೆ ಸಂಬಂಧಿಸಿದ್ದು ಮಲ್ಟಿಪ್ಲೈಯಿಂಗ್ ಫ್ರ್ಯಾಕ್ಷನ್ಸ್. ಇವುಗಳ ಬೆಲೆ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದೀವಿ. ಇದು ಭಾಗಾಕಾರ ಮಾಡಿ ನೋಡಬೇಕು ನೀವು. ಸೊ ಟ್ರೈ ಮಾಡ್ತೀರಾ ಅಲ್ವಾ? ಸೊ ಮುಂದಿನ ವಿಡಿಯೋದಲ್ಲಿ ನಾವು dividing number by fractions, dividing fractions by fractions ಯಾವ ರೀತಿ ಸಾಲ್ವ್ ಮಾಡೋದು ಅಂತ ನೋಡ್ತಾ ಹೋಗೋಣ. Thank you.